Honnavara ಪಟ್ಟಣದ ಸೆಂಟ್ರಲ್ ಸ್ಕೂಲ್ ಆವರಣದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ, ಮಧ್ಯವರ್ಜನ ವ್ಯವಸ್ಥಾಪನಾ ಸಮಿತಿ, ಜಿಲ್ಲಾ ಜನಜಾಗೃತಾ ವೇದಿಕೆ ಹಾಗೂ ವಿವಿಧ ಸಂಘಟನೆಯ ಸಹಕಾರದ ಮೇರೆಗೆ ಆಯೋಜಿಸಿದ್ದ ಸಾವಿರದ ಒಂಬೈನೂರ ಇಪ್ಪತ್ತನೇ ಮಧ್ಯವರ್ಜನ ಶಿಬಿರದ ಉದ್ಘಾಟನೆಯನ್ನು ನಡೆಸಲಾಯಿತು. ಕಾರ್ಯಕ್ರಮ ಉದ್ಘಾಟಿಸಿದ honnavara ಪೊಲೀಸ್ ಠಾಣೆಯ ಸಬ್ ಇನ್ಸ್ಪೆಕ್ಟರ್ ಸಿದ್ದರಾಮೇಶ್ವರ ಎಸ್ ಮಾತನಾಡಿ, ಕುಡಿತದ ಚಟವುಳ್ಳವರು ಕುಟುಂಬದ ಜೊತೆ ಸಮಾಜದಿಂದಲೂ ಅವಮಾನ ಅನುಭವಿಸಬೇಕಾಗುತ್ತದೆ. ಮದ್ಯ ವ್ಯಸನದಿಂದ ದೈಹಿಕ ಹಾಗೂ ಮಾನಸಿಕವಾಗಿ ಇನ್ನಷ್ಟು ಸಮಸ್ಯೆಯಾಗಲಿದೆ. ಮದ್ಯದ ಅಮಲಿನಲ್ಲಿ ಕ್ರಿಮಿನಲ್ ಚಟುವಟಿಕೆಯಲ್ಲಿ ಪಾಲ್ಗೊಳ್ಳುತ್ತಾರೆ. ಇದರಿಂದ ಕುಟುಂಬದವರಿಗೆ ಇನ್ನಷ್ಟು ಸಮಸ್ಯೆ ಉಂಟಾಗಲಿದೆ. ಮದ್ಯಪಾನ ಬಿಡುವುದರಿಂದ ಸಮಾಜದಲ್ಲಿ ಮುಂದಿನ ದಿನದಲ್ಲಿ ಒಳ್ಳೆಯ ಅಭಿಪ್ರಾಯ ಬರುವ ಜೊತೆಗೆ ಮಾನಸಿಕವಾಗಿ ನೆಮ್ಮದಿ ಸಿಗಲಿದೆ ಎಂದು ಹೇಳಿದರು.
ಕರ್ನಾಟಕ ಸರ್ಕಾರ ಅಬಕಾರಿ ಮತ್ತು ಲಾಟರಿ ನಿಷೇಧ ದಳ ಅಂತ ಒಂದು ಸಂಸ್ಥೆನ ಪೊಲೀಸ್ ಇಲಾಖೆಯಲ್ಲಿ ಇತ್ತು. ಆ ಇಲಾಖೆಯಲ್ಲಿ ನಾವು ಮದ್ಯ ಈ ಇಲ್ಲಿಸಿಟ್ ಅಕ್ರಮ ಮದ್ಯ ಮಾರಾಟವನ್ನೆಲ್ಲ ತಡೆಯೋ ಎಲ್ಲ ಕೆಲಸ ಮಾಡ್ತಾ ಇದ್ದು, ಅದ ನಂತರ ಕುಡಿಯೋರ್ನ ಬಿಡಿಸೋದು, ಡಿ ಅಡಿಕ್ಷನ್ ಮಾಡಿಸೋದು ಅಂತೆಲ್ಲ ಮಾಡ್ತಾ ಇದ್ವಿ. ಅಲ್ಲಿ ನಮ್ಮಲ್ಲಿ ನಾನು ಮಡಿಕೇರಿಯಲ್ಲಿ ಕೆಲಸ ಮಾಡ್ತಾ ಇದ್ದೆ. ಮಡಿಕೇರಿಯಲ್ಲಿ ಕೆಲಸ ಮಾಡುವಾಗ ವಿವೇಕಾನಂದ ಗಿರಿಜನ ಸೇವಾ ಸಂಸ್ಥೆ ಅಂತ ಒಂದಿದೆ. ಆ ಸಂಸ್ಥೆಯವರು ಡಿ ಅಡಿಕ್ಷನ್ ಕ್ಯಾಂಪ್ಸ್ ಮಾಡ್ತಾ ಇದ್ರು. ನಾವು ರೆಗ್ಯುಲರ್ ಆಗಿ ಕರ್ಕೊಂಡು ಹೋಗಿ ಅಲ್ಲಿಗೆ ಕಳಿಸ್ತಾ ಇದ್ವಿ. ಅಲ್ಲಿ ನಾವು ನೋಡಿದಾಗ ಭಾಳಷ್ಟು ಜನ ಕಾಡಿಯ ಜನಗಳು ಮದ್ಯಪಾನ ಮಾಡಿ ಅವರ ಆರೋಗ್ಯ ಸಂಪೂರ್ಣ ಹಾಳಾಗಿತ್ತು. ಅಂಥವ್ರಿಗೆಲ್ಲ ಡಿ ಅಡಿಕ್ಷನ್ ಮಾಡಿಸ್ತಾ ಇದ್ವಿ. ಮಾಡ್ತಾ ಇರೋರು ಮೊದಲನೇದಾಗಿ ಅವರಿಗೆ ದೈಹಿಕ ವಿಘಟನೆ ಆಗುತ್ತೆ. ದೈಹಿಕ ವಿಘಟನೆ ಅಂದ್ರೆ ಏನಂದ್ರೆ, ಕುಡಿದವ್ರು ಯಾರು ಭಾಳ ಆರೋಗ್ಯವಾಗಿರೋಕೆ ಸಾಧ್ಯನೇ ಇಲ್ಲ. ಯಾಕಂದ್ರೆ ನೀವೆಲ್ಲ ಕುಡಿತಾ ಇರೋದು ಭಾಳ ಲೋ ಕ್ವಾಲಿಟಿ ಚೀಪ್ ಡ್ರಿಂಕ್ಸ್. ಇದರಿಂದ ಕರುಳಿಗೆ ಸಂಬಂಧಪಟ್ಟ ಕಾಯಿ ಕಾಯಿಲೆಗಳು, ಮತ್ತೆ ಸರಿಯಾಗಿ ಊಟ ಸೇರದೇ ಇರೋದು, ನೀವು ಸರಿಯಾದ ಟೈಮಿಗೆ ಊಟ ಮಾಡದೇ ಇರೋದು, ಇದರಿಂದಾಗಿ ನಿಮ್ಮ ದೇಹ ಸಂಪೂರ್ಣ ವಿಘಟನೆ ಆಗುತ್ತೆ. ಯಾಕೆಂದ್ರೆ ನೀವು ಕರೆಕ್ಟ್ ಟೈಮ್ ಊಟ ಮಾಡಲ್ಲ, ಊಟ ಮಾಡದೇ ಇರೋದ್ರಿಂದ ನಿಮಗೆ ನಿದ್ದೆ ಬರಲ್ಲ, ಅಥವಾ ನಿಮ್ಮ ಮನೇಲಿ ನಿಮಗೆ ನಿಮ್ಮ ಸರಿಯಾದ ಟೈಮಿಗೆ ಊಟ ಸಿಗದೆ ಇರೋದ್ರಿಂದ ಹೆಲ್ತ್ ಹಾಳಾಗೋಗುತ್ತೆ, ಲಿವರ್.
ತಾಲೂಕು ಆಸ್ಪತ್ರೆಯ ಆರೋಗ್ಯಾಧಿಕಾರಿ ಡಾಕ್ಟರ್ ರಾಜೇಶ್ ಕಿಣಿಯವರು ಮಾತನಾಡಿ, ವ್ಯಸನಕ್ಕೆ ಒಳಗಾದಾಗ ದೈಹಿಕವಾಗಿ ಆರೋಗ್ಯ ಹದಗೆಡುತ್ತದೆ. ಗ್ರಾಮಾಭಿವೃದ್ಧಿ ಯೋಜನೆಯು ಶಿಬಿರ ಆಯೋಜಿಸಿ ವ್ಯಸನ ಮುಕ್ತ ಸಮಾಜ ನಿರ್ಮಾಣದತ್ತ ಮುನ್ನುಗ್ಗುತ್ತಿದೆ. ಇಂತಹ ಶಿಬಿರದ ಮೂಲಕ ಪರಿವರ್ತನೆಯ ಕಾರ್ಯವಾಗಬೇಕು ಎಂದು ಹೇಳಿದರು.
ನಾವು ಆವಾಗ ಪೊಲೀಸ್ ಡಿಪಾರ್ಟ್ಮೆಂಟಿಗೆ ಕರ್ಕೊಂಡು ಬ ಕರೆ ಈ ಒಂದು ಧರ್ಮಸ್ಥಳ ಸಂಘದವರು ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರು ಮತ್ತು ಮಾತೃಶ್ರೀ ಹೇಮಾವತಿ ಹೆಗಡೆಯವರ ಒಂದು ಇದರಲ್ಲಿ ಈ ಕಾರ್ಯಕ್ರಮಗಳು ವ್ಯವಸ್ಥಿತವಾಗಿ ಹೊನ್ನಾವರ ತಾಲೂಕು, ಹೊನ್ನಾವರ ತಾಲೂಕು ಅಂತಲ್ಲ, ಎಲ್ಲ ತಾಲೂಕುಗಳಲ್ಲಿಯೂ ಪ್ರತಿ ವರ್ಷ ನಡೀತಾ ಇದೆ. ಈ ಮಧ್ಯವರ್ಜನ ಶಿಬಿರವನ್ನು ಇಲ್ಲಿ ಇವತ್ತು ನಡೆಸಿದ್ದು ನಮಗೆ ಬಹಳ ಒಂದು ಸಂತೋಷವನ್ನು ತಂದುಕೊಟ್ಟಿದೆ. ಈ ಕಡೆ ಕೂತಿರ್ತೀರಿ ನೀವೆಲ್ಲ ಒಂದು ಕುಡಿತದ ದಾಸರಾಗಿದ್ದೀರಿ. ನಿಮಗೆ ನಾನು ತಪ್ಪು ಅನ್ನೋದಿಲ್ಲ ಮತ್ತು ನಿಮ್ಮನ್ನು ನಾನು ಇದು ಮಾಡೋದಿಲ್ಲ. ಏನು ನಿಮ್ಮನ್ನು ನೀವು ಕುಡಿತಿದ್ರಿ, ಅದಕ್ಕಾಗಿ ಬಂದು ಕೂತಿದ್ರಿ. ನಿಮ್ಮನ್ನು ನಿಮ್ಮನ್ನು ನೋಡಿದಾಗ ನನಗೆ ಬೇಜಾರಾಗೋದಿಲ್ಲ. ಆ ಕಡೆ ಕೂತವರನ್ನು ನೋಡಿದಾಗ ನನಗೆ ಬಹಳ ಬೇಜಾರಾಗ್ತಾ ಇದೆ. ಯಾಕೆ ಅವ್ರು ಯಾಕೆ ಬಂದು ನಿಮ್ಮ ಮಧ್ಯವರ್ಜನ ಶಿಬಿರದಲ್ಲಿ ಕೂತಿದ್ದಾರೆ ಅಂದರೆ ಇದು ಒಂದಲ್ಲ ಒಂದು ಸಾಮಾಜಿಕವಾಗಿರುವಂತಹ ಈ ಒಂದು ಇದರಿಂದ ಅವರು ಬಂದು ಕೂತಿದ್ದಾರೆ, ಅವ್ರದ್ದು ತಪ್ಪಬೇಕು. ಅದಕ್ಕಾಗಿ ನಮ್ಮ ಮಧ್ಯವರ್ಜನ ಶಿಬಿರ.
ಪಟ್ಟಣ ಪಂಚಾಯತ್ ಅಧ್ಯಕ್ಷ ನಾಗರಾಜ ಭಟ್ ಮಾತನಾಡಿ, ವ್ಯಸನವು ಸಮಾಜಕ್ಕೆ, ಸಂಸ್ಕಾರಕ್ಕೆ ಕೆಟ್ಟದಾಗಿದೆ. ಧರ್ಮಸ್ಥಳ ಸಂಘವು ಆಯೋಜಿಸುವ ಇಂತಹ ಶಿಬಿರದ ಮೂಲಕ ಹೊಸ ಮನುಷ್ಯನನ್ನಾಗಿ ರೂಪಿಸುತ್ತಿದೆ ಎಂದು ಯೋಜನೆಯ ಕಾರ್ಯಕ್ರಮಕ್ಕೆ ಪ್ರಶಂಸೆಯನ್ನ ವ್ಯಕ್ತಪಡಿಸಿದರು.
ಇದು ಸಂಘ ಒಂದು ಒಳ್ಳೆಯ ಒಂದು ವ್ಯವಸ್ಥೆಯನ್ನು ತರುವ ಅಂತ ಹೇಳಿ ಸಮಾಜದಲ್ಲಿ ಮಾಡ್ತಾ ಇರುವಂಥ ಒಂದು ಒಂದು ಉದ್ದೇಶದಿಂದ ಮಾಡ್ತಾ ಇರುವಂಥ ಒಂದು ವ್ಯವಸ್ಥೆ ಇದು. ಇದರಲ್ಲಿ ಕುಡಿತ ಕೆಟ್ಟ ಕೆಟ್ಟದ್ದು, ಎಲ್ಲರಿಗೂ ಕೆಟ್ಟದ್ದು. ಈಗ ಈಗಾಗಲೇ ಹೇಳಿದಾಗೆ ಅದು ಸಂಸಾರಕ್ಕೂ ಹಾಳು, ಸಮಾಜಕ್ಕೂ ಹಾಳು, ಎಲ್ಲರಿಗೂ. ಅದರಿಂದ ಅಂದರೆ ನಮ್ಮ ಸಿ ಪಿ I sir ಹೇಳಿದಾಗೆ ಕ್ರಿಮಿನಲ್ಸ್ ತಯಾರಾಗ್ತಾರೆ ಇದರಿಂದ, ಮನೆಯಲ್ಲಿ ಅಶಾಂತಿ ಇರ್ತದೆ. ಇದನ್ನೆಲ್ಲ ಕಡಿಮೆ ಮಾಡಬೇಕು ಅಂತ ಹೇಳಿ ಸಂಘದ ಒಂದು ಉದ್ದೇಶ ಒಳ್ಳೆಯದಾಗಿದೆ, ಒಳ್ಳೆಯ ರೀತಿಯಲ್ಲಿ ನಡೀತಾ ಇದೆ. ನೀವೆಲ್ಲ ಇಲ್ಲಿ ಶಿಬಿರಾರ್ಥಿಗಳಾಗಿ ಬಂದಿದ್ದೀರಿ. ಸಂಘದ ಏನು ರೂಲ್ಸ್ ರೆಗ್ಯುಲೇಷನ್ ಇದೆ ಅದನ್ನು ದಯಮಾಡಿ ಎಲ್ಲ ಫಾಲೋ ಮಾಡಿ. ನೀವೊಂದು ಹೊಸ ಮನುಷ್ಯರಾಗಿ ಎಂಟು ದಿವಸದ ನಂತರ ಹೊಸ ಮನುಷ್ಯರಾಗಿ ಹೊಸ ಸಂಸಾರವನ್ನು ಪ್ರಾರಂಭಿಸಿ ಅಂತ ಹೇಳಿ ನಾನು ಆ ದೇವರಲ್ಲಿ ಬೇಡಿಕೊಳ್ಳುತ್ತಾ.
ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ ಎಂಪಿಇ ಸೊಸೈಟಿ ಅಧ್ಯಕ್ಷರಾದ ಕೃಷ್ಣಮೂರ್ತಿ ಭಟ್ ಶಿವಾನಿ ಮಾತನಾಡಿ, ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಸಮಾಜಮುಖಿ ಕಾರ್ಯದ ಮೂಲಕ ರಾಜ್ಯದೆಲ್ಲೆಡೆ ಹೆಮ್ಮರವಾಗಿದೆ. ಇದರಲ್ಲಿ ಮದ್ಯವರ್ಜನ ಶಿಬಿರದ ಮೂಲಕ ವ್ಯಸನಕ್ಕೆ ಒಳಗಾದವರನ್ನ ಮುಕ್ತಗೊಳಿಸುತ್ತದೆ. ಇಂದಿನ ಶಿಬಿರಕ್ಕೆ ಸೇರ್ಪಡೆಯಾದವರು ಮುಂದಿನ ದಿನಗಳಲ್ಲಿ ಇನ್ನಷ್ಟು ಕುಡಿತ ಚಟಕ್ಕೆ ಒಳಗಾದವರನ್ನ ಬಿಡಿಸುವ ಕಾರ್ಯವನ್ನ ಮಾಡಬೇಕು. ಕುಡಿತದಿಂದ ಎಲ್ಲಾ ಕಾಯಿಲೆ ಬರುವುದಲ್ಲದೆ ನಿಮ್ಮ ಕುಟುಂಬವೂ ಬೀದಿಗೆ ಬೀಳಲಿದೆ. ಇದನ್ನು ಅರಿತು ಜೀವನ ನಡೆಸೋಣ ಎಂದು ಹೇಳಿದರು.
ಈ ಕೆಲಸವನ್ನು ಮಾಡ್ತಾ ಇರುವಂಥ ಅವರ ಸಹನೆಗೆ ನಾನು ಇವತ್ತು ಶಿಫಾರಸು ಮಾಡ್ತೇನೆ.
ಈಗಿನ ದಿವಸ ಹೇಗಿದೆ ಅಂದರೆ, ನಾನು ನನ್ನ ಕುಟುಂಬ, ಬೇರೆಯವ್ರ ಬಗ್ಗೆ ವಿಚಾರ ಮಾಡುವಷ್ಟು ಸಹನೆ ಯಾರಿಗೂ ಇಲ್ಲ. ಆಚೆ ಬದಿಗೆ ಯಾರೋ ಹೋಗಿ ಬಿದ್ದು ಕುಡ್ಕೊಂಡು ಬಿದ್ದರು ಯಾರೂ ಕೇಳೋರಿಲ್ಲ. ಯಾಕೆಂದರೆ ಅವರಿಗೆ ಅವರು ಅವ್ರ ಕುಟುಂಬ ಅಂತ ಆದ್ರೆ ಸಾಕು, ಆ ಪರಿಸ್ಥಿತಿ ಇದೆ. ಅಂಥದ್ರಲ್ಲೂ ನಿಮ್ಮನ್ನು ಈ ಶಿಬಿರಕ್ಕೆ ಸೇರ್ಪಡಿಸಿ ನೀವೇನೋ ಈ ಕುಡಿತವನ್ನು ಬಿಟ್ಟು ಒಳ್ಳೆಯ ದಾರಿಗೆ ಬರ್ತೀರ ಅಂತ ತಿಳ್ಕೊಂಡು ಇಷ್ಟೆಲ್ಲ ಕೆಲಸ ಮಾಡ್ತಾ ಇರುವಂಥ ಈ ಸಂಘಟನೆ ಬಹಳ ದೊಡ್ಡದು. ಈ ಸಂಘಟನೆ ಬಹಳ ದೊಡ್ಡದು. ಇದಕ್ಕೆ ನಾವೆಲ್ಲರೂ ಸಾರ್ವಜನಿಕರು ಅವರನ್ನು ಪ್ರಶಂಸಿಸಬೇಕಾಗಿದೆ. ಹಾಗಾಗಿ ತಾವು ಫಲಾನುಭವಿಗಳು ಇವತ್ತಿಲ್ಲಿ ಇದ್ದೀರಿ, ಕೆಲವು ಜನ ಇದ್ದೀರಿ, ಕೆಲವು ಜನ ಇದ್ದು ಇಲ್ಲದೇ ಇದ್ದೀರಿ. ಯಾಕೆಂದರೆ ಕಷ್ಟ ಆಗ್ತದೆ ನಿಮಗೆ, ಇಲ್ಲಿ ಕೂತ್ಕೊಳ್ಳಿಕ್ಕೆ ಕಷ್ಟ ಆಗ್ತದೆ. ಯಾಕೆ ನಾನು ನಿಮ್ಮನ್ನು ನೇರವಾಗಿ ನೋಡ್ತಾ ಇದ್ದೇನೆ. ಕೆಲವರು ಮುಖ ನೋಡ್ತಾ ಇದ್ದೀರಿ, ಕೆಲವರು ಮುಖ ನೋಡ್ತಾ ಇಲ್ಲ, ಮುಖ ತಗ್ಗಿಸ್ತಾ ಇದ್ದೀರಿ. ನಿಮಗೆ ಹಿಂಸೆ ಆಗ್ತದೆ, ನನಗೆ ಅರ್ಥ ಆಗ್ತದೆ. ಯಾವುದೇ ಹಿಂಸೆ ನಿಮ್ಗಾದರೂ ಕೂಡ ಇದು ನಿಮ್ಮ ಸಲುವಾಗಿ ಮಾಡಿದಂಥದ್ದು. ಹಾಗಾಗಿ ಈಗಾಗಲೇ.
ವೇದಿಕೆಯಲ್ಲಿ ಸಮಿತಿಯ ಗೌರವಾಧ್ಯಕ್ಷರಾದ ಎಸ್ಜಿ ಭಟ್, ಅಧ್ಯಕ್ಷರಾದ ದೇವಿದಾಸ್ ಮಡಿವಾಳ್, ಸೆಂಟ್ರಲ್ ಸ್ಕೂಲ್ ಪ್ರಾಚಾರ್ಯ ವಿಜಯಲಕ್ಷ್ಮಿ ನಾಯ್ಕ್, ಪಟ್ಟಣ ಪಂಚಾಯತ್ ಉಪಾಧ್ಯಕ್ಷ ಸುರೇಶ್ ಹೊನ್ನಾವರ್, ಸದಸ್ಯೆ ಮೇಧಾ ನಾಯ್ಕ್, ಜನಜಾಗೃತಿ ವೇದಿಕೆಯ ಸದಸ್ಯ ಕೃಷ್ಣಗೌಡ ಉಪಸ್ಥಿತರಿದ್ದರು. ಯೋಜನಾಧಿಕಾರಿ ಪ್ರಭಾಕರ್ ಸ್ವಾಗತಿಸಿದರೆ ಪ್ರಾದೇಶಿಕ ಕಚೇರಿಯ ಯೋಜನಾಧಿಕಾರಿ ಗಣೇಶ್ ಆಚಾರ್ಯ ಮಧ್ಯವರ್ಜನ ಶಿಬಿರದ ಕುರಿತು ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಮೇಲ್ವಿಚಾರಕ ಅಶೋಕ್ ಕುಮಾರ್ ಸ್ವಾಗತಿಸಿದರು. ನಾಗರಾಜ್ ನಾಯ್ಕ್, Nudisiri news, Honnavar.